Akashvani. ಅಖಂಡ ಭಾರತದ ನಿರ್ಮಾತೃ sardar ಪಟೇಲ್ ನುಡಿಚಿತ್ರ.
1928ರಲ್ಲಿ ಬ್ರಿಟಿಷರು ಭಾರತದಲ್ಲಿ ರೈತರಿಗೆ ಹೆಚ್ಚು ಕರವನ್ನು ವಿಧಿಸಿದರು. ಇದರಿಂದ ಬಾರ್ಡೋಲಿಯಲ್ಲಿ ಕರ ನಿರಾಕರಣೆ ಸತ್ಯಾಗ್ರಹ ತೀವ್ರವಾಯಿತು. ಆಗ ಅಹಮದಾಬಾದ್ ಮುನಿಸಿಪಾಲಿಟಿಯ ಜವಾಬ್ದಾರಿ ಹೊತ್ತಿದ್ದ ವಲ್ಲಭಭಾಯ್ ಪಟೇಲ್ ಅವರು ಅದನ್ನು ತ್ಯಜಿಸಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಧುಮುಕಿದರು. ಕರ ನಿರಾಕರಣೆ ಸತ್ಯಾಗ್ರಹದಲ್ಲಿ ಭಾಗವಹಿಸಲು ಸ್ವಯಂ ಸೇವಕರ ತಂಡವನ್ನು ಕಟ್ಟಿದರು. 1928ರ ಆಗಸ್ಟ್ ತಿಂಗಳಲ್ಲಿ ಚಳುವಳಿ ತೀವ್ರವಾಗಿ ಬ್ರಿಟಿಷರು ತೆರಿಗೆಯನ್ನು ಕಡಿಮೆ ಮಾಡಿದ್ದಲ್ಲದೆ ರೈತರಿಂದ ವಶಪಡಿಸಿಕೊಂಡಿದ್ದ ಸಂಪತ್ತು ಹಾಗೂ ಹೊಲಗಳನ್ನು ಹಿಂತಿರುಗಿಸಿದರು. ಈ ಅಭೂತಪೂರ್ವ ಯಶಸ್ಸಿಗೆ ಪಟೇಲರು ಕಾರಣರಾಗಿದ್ದರಿಂದ ಅವರನ್ನು ಸರ್ದಾರ್ ಎಂದು ಅವರ ಅನುಯಾಯಿಗಳು ಸಂಬೋಧಿಸಿದರು. ಹೀಗೆ ವಲ್ಲಭಭಾಯ್ ಪಟೇಲ್ sardar ಪಟೇಲ್ ಎಂದು ಜನಮಾನಸದಲ್ಲಿ ನೆಲೆಯಾದರು. ಸರ್ದಾರ್ ಪಟೇಲರು ಗೃಹಮಂತ್ರಿಗಳಾಗಿದ್ದಾಗ ವಿಪಿ ಮೆನನ್ ಅವರು ಅವರ ಸಚಿವಾಲಯದ ಕಾರ್ಯದರ್ಶಿಗಳಾಗಿದ್ದರು. ಪಟೇಲರನ್ನು ಅವರು ಹೀಗೆ ನೆನಪಿಸಿಕೊಳ್ಳುತ್ತಾರೆ.
It was in those brief but eventful months and years that I came intimately to know the Sardar, not only as a great man of action in politics as well as in government, but also as my boss and above all as a man. Since about 1917, I had in some form or other been actively associated with the constitutional developments in India. I recall that it was in much the same year that the Sardar embraced politics. In the shadow of the Mahatma, he trailed a blaze of glory in the Bardoli campaign, earning the sobriquet of Sardar. I served with Sardar Patel as Secretary of the State's Ministry and then as advisor in the same ministry in a period packed with epic events. And my relationship with him was always what I think it must be between a minister and a secretary. Complete understanding between the two.
1875ರ ಅಕ್ಟೋಬರ್ 31ರಂದು ಆಗಿನ ಮುಂಬೈ ಪ್ರೆಸಿಡೆನ್ಸಿ, ಅಂದರೆ ಈಗಿನ ಗುಜರಾತದ ನಡಿಯಾದಲ್ಲಿ ವಲ್ಲಭಭಾಯ್ ಪಟೇಲರು ಜನಿಸಿದರು. ಮೊಘಲರ ಕಾಲದಲ್ಲಿ ಇವರ ಪೂರ್ವಜರು ಗುಜರಾತಕ್ಕೆ ಬಂದಿದ್ದರು. ತಮ್ಮ 22ನೇ ವಯಸ್ಸಿನಲ್ಲಿ ಮೆಟ್ರಿಕ್ಯುಲೇಷನ್ ಪಾಸ್ ಮಾಡಿದರು. ಇತರರಿಂದ ಸಂಗ್ರಹಿಸಿ ನ್ಯಾಯಕ್ಕೆ ಸಂಬಂಧಿಸಿದ ಪುಸ್ತಕಗಳನ್ನು ಓದಿದರು. ಕೇವಲ 2 ವರ್ಷಗಳಲ್ಲಿ ಪರೀಕ್ಷೆಯನ್ನು ಪಾಸು ಮಾಡಿ ಗೋಧ್ರಾದಲ್ಲಿ ವಕೀಲಿಕೆಯನ್ನು ಆರಂಭಿಸಿದರು. ಗಳಿಕೆಯನ್ನು ಉಳಿಸಿಕೊಂಡು ಇಂಗ್ಲೆಂಡಿಗೆ ಹೋಗಿ ಬ್ಯಾರಿಸ್ಟರ್ ಪದವಿಯನ್ನು ಪಡೆಯುವುದು ಅವರ ಆಕಾಂಕ್ಷೆಯಾಗಿತ್ತು. ತಮ್ಮ 36ನೇ ವಯಸ್ಸಿನಲ್ಲಿ ಇಂಗ್ಲೆಂಡಿಗೆ ತೆರಳಿ ಅಲ್ಲಿನ ವಿದ್ಯಾಲಯದಲ್ಲಿ ಮೊದಲಿಗರಾಗಿ ತೇರ್ಗಡೆಯಾದರು. ಭಾರತಕ್ಕೆ ಹಿಂದಿರುಗಿ ಅಹಮದಾಬಾದಿನಲ್ಲಿ ವಕೀಲಿ ವೃತ್ತಿ ಆರಂಭಿಸಿ ಅಲ್ಲಿನ ಯಶಸ್ವಿ ಬ್ಯಾರಿಸ್ಟರ್ಗಳಲ್ಲಿ ಒಬ್ಬರಾದರು. ಸ್ನೇಹಿತರ ಒತ್ತಾಯದಿಂದ ಚುನಾವಣೆಯಲ್ಲಿ ಸ್ಪರ್ಧಿಸಿ 1917ರಲ್ಲಿ ಅಹಮದಾಬಾದಿನ ಸ್ವಚ್ಛತಾ ಕಮಿಷನರ್ ಆಗಿ ಆಯ್ಕೆಯಾದರು. ಆದರೆ ಬ್ರಿಟಿಷ್ ಅಧಿಕಾರಿಗಳೊಂದಿಗೆ ಭಿನ್ನಾಭಿಪ್ರಾಯಗಳು ಹೆಚ್ಚಾಗಿ ಅದನ್ನು ತೊರೆದರು. 1917 ಅಕ್ಟೋಬರ್ನಲ್ಲಿ ಗಾಂಧೀಜಿಯವರನ್ನು ಭೇಟಿಯಾದ ಮೇಲೆ ಅವರ ಸ್ವಾತಂತ್ರ್ಯ ಹೋರಾಟದ ಹಾದಿ ತೆರೆದುಕೊಂಡಿತು. 1917ರ ಸೆಪ್ಟೆಂಬರ್ನಲ್ಲಿ ಗಾಂಧೀಜಿಯವರು ಸ್ವರಾಜ್ಯದ ಕುರಿತು ಒಂದು ಮನವಿಗೆ ರುಜು ಮಾಡಲು ಬ್ರಿಟನ್ನಿನಿಂದ ಕರೆ ಕೊಟ್ಟಿದ್ದರು. ಅದನ್ನು ಪುರಸ್ಕರಿಸಿ ಪಟೇಲರು ಗುಜರಾತದ ಬೋರ್ಸಾದಲ್ಲಿ ಭಾಷಣ ಮಾಡಿದ್ದರು. ಆ ನಂತರ ಅಕ್ಟೋಬರ್ನಲ್ಲಿ ಗೋಧ್ರಾದಲ್ಲಿ ನಡೆದ ಗುಜರಾತ್ ರಾಜಕೀಯ ಸಮಾವೇಶದಲ್ಲಿ ಗಾಂಧೀಜಿಯವರನ್ನು ಭೇಟಿಯಾದರು. ಗಾಂಧೀಜಿಯವರ ಒತ್ತಾಸೆಯಿಂದಾಗಿ ಗುಜರಾತ ಸಭಾದ ಕಾರ್ಯದರ್ಶಿಯಾದರು. ಆಗ ಗುಜರಾತದ ಖೇಡಾದಲ್ಲಿ ಪ್ಲೇಗ್ ಹಾಗೂ ಬರದ ಹಾವಳಿಯಿತ್ತು. ಆದ್ದರಿಂದ ತೆರಿಗೆ ವಿನಾಯಿತಿ ನೀಡಬೇಕೆಂದು ರೈತರು ಬ್ರಿಟಿಷ್ ಸರ್ಕಾರವನ್ನು ಕೇಳಿದ್ದರೂ ಅದು ಪುರಸ್ಕಾರವಾಗಿರಲಿಲ್ಲ. ಗಾಂಧೀಜಿಯವರ ಕರೆಯ ಮೇರೆಗೆ ಪಟೇಲರು ಬ್ರಿಟಿಷರ ವಿರುದ್ಧ ರೈತರ ಆಂದೋಲನದ ನೇತೃತ್ವ ವಹಿಸಿದ್ದರು. ಪ್ರತಿ ಹಳ್ಳಿಗೂ ಭೇಟಿಯಿತ್ತು ಜನರ ಸಂಕಷ್ಟಗಳನ್ನು ಕಣ್ಣಾರೆ ಕಂಡದ್ದಲ್ಲದೆ ಕರ ನಿರಾಕರಣೆಯ ರಾಜ್ಯವ್ಯಾಪಿ ಪ್ರತಿಭಟನೆಯನ್ನು ಬೆಂಬಲಿಸಲು ರೈತರನ್ನು ಮನವಿ ಮಾಡಿಕೊಂಡರು. ಇವರ ಮನವಿಗೆ ದೊರೆತ ಅಭೂತಪೂರ್ವ ಪ್ರತಿಕ್ರಿಯೆಯಿಂದ ಬ್ರಿಟಿಷರು ಕಂಗಾಲಾಗಿ ಜಾನುವಾರುಗಳನ್ನು ಹಾಗೂ ಹೊಲಗಳನ್ನು ವಶಪಡಿಸಿಕೊಳ್ಳಲು ಅಧಿಕಾರಿಗಳ ತಂಡವನ್ನು ಕಳಿಸಿದರು. ಇದಕ್ಕೆ ಪ್ರತಿಯಾಗಿ ಪಟೇಲರು ದಾಳಿಯ ಸಂದರ್ಭದಲ್ಲಿ ಅಮೂಲ್ಯ ವಸ್ತುಗಳ ಹಾಗೂ ರೈತರ ಸಂರಕ್ಷಣೆಗಾಗಿ ಸ್ವಯಂ ಸೇವಕರ ತಂಡವೊಂದನ್ನು ಸಂಘಟಿಸಿದರು. ಆಗ ಸಹಸ್ರಾರು ರೈತರು ಬಂಧಿತರಾದರು. ಇದರಿಂದ ದೇಶದಾದ್ಯಂತ ಬ್ರಿಟಿಷ್ ವಿರೋಧಿ ಅಲೆ ಎದ್ದಿತು. ಅದರಿಂದ ಬ್ರಿಟಿಷರು ಒಂದು ವರ್ಷ ತೆರಿಗೆ ವಿನಾಯಿತಿಗೆ ಅನಿವಾರ್ಯವಾಗಿ ಒಪ್ಪಿಕೊಂಡರು. ಆನಂತರ ಪಟೇಲರು ಗುಜರಾತಿನ ನಾಯಕರಾಗಿ ಹೊರಹೊಮ್ಮಿದರು.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರಾದ ಎಚ್.ಎಸ್. ದೊರೆಸ್ವಾಮಿ ಅವರು ಬಾರ್ಡೋಲಿ ಸತ್ಯಾಗ್ರಹದಲ್ಲಿ sardar vallabhbhai patel ಅವರ ಪಾತ್ರವನ್ನು ಹೀಗೆ ಸ್ಮರಿಸಿಕೊಳ್ಳುತ್ತಾರೆ.
ಅದೇ ಮೊದಲೇ ಸತ್ಯಾಗ್ರಹ, ಕ್ಷಾಮ ಬಂದ್ಬಿಡ್ತು, ಮಳೆಗಳು ಬೀಳಲಿಲ್ಲ. ಆ ಸಂದರ್ಭದಲ್ಲಿ ನಮಗೆ ಕಂದಾಯ ಕೊಡೋದಕ್ಕಾಗೋದಿಲ್ಲ, ಕಂದಾಯ ಕೊಡುವಂಥ ಒತ್ತಾಯ ಮಾಡ್ತಾ ಇದ್ದಾರೆ ಬ್ರಿಟಿಷ್ ಸರ್ಕಾರ. ಆದ್ದರಿಂದ ಪಟೇಲರನ್ನು ಕಂಡು ನಮ್ಮ ವಕಾಲತ್ತು ವಹಿಸ್ಕೊಳ್ಳಿ ಅಂತ ಕೇಳೋದಕ್ಕೆ ಅಂತ ಹೋಗ್ತಾರೆ. ಕೇಳ್ಕೊಂಡು ಹೇಳ್ತಾರೆ, ಕೋರ್ಟ್ಗೆ ಯಾಕಪ್ಪ ಹೋಗಬೇಕು, ಎಲ್ಲ ನೀವೆಲ್ಲ ಹೋರಾಟಕ್ಕೆ ತಯಾರಾಗಿದ್ದರೆ ಹೋರಾಟವೇ ಮಾಡಿ ಗೆಲ್ಬೋದಲ್ಲ ಇದನ್ನು ಅಂತ ಕೇಳ್ತಾರೆ. ನೀವು ಮುಂದಾಳತನ ವಹಿಸ್ಕೊಳ್ಳೋದಾದರೆ ಅಗತ್ಯವಾಗಿ ಆಗ್ಬೋದು ಅಂತ ಅವರು ಹೇಳ್ತಾರೆ. ಹೀಗಾಗಿ ಬರ್ದೋಲಿ ಸತ್ಯಾಗ್ರಹ ಆಗೋದಕ್ಕೆ ಬಹುಮಟ್ಟಿಗೆ ಪಟೇಲ್ರವರೇ ಕಾರಣರಾಗ್ತಾರೆ. ನಾವು ಈ ಸರ್ತಿ ಕಂದಾಯವನ್ನು ಕೊಡೋಕ್ಕಾಗೋದಿಲ್ಲ, ಅದನ್ನು ಮುಂದಿನ ಸರ್ತಿಯಲ್ಲಿ ಮಳೆ ಬೆಳೆ ಚೆನ್ನಾಗಾದರೆ ನಾವು ಕೊಡ್ತೀವಿ, ಈಗಂತೂ ಕೊಡೋಕ್ಕೆ ಸಾಧ್ಯವಿಲ್ಲ ಅಂತ ಇವರು ಹೇಳಿದರು. ಅವ್ರು ಏನೇ ಆದರೂ ಕೊಡಲೇಬೇಕು ಅಂತಕ್ಕಂಥ ನಿರ್ಬಂಧ ಹಾಕಿದರು. ಕೊಡದೇ ಇದ್ದರೆ ಜಪ್ತಿ ಮಾಡ್ತೇವೆ ಮತ್ತೊಂದು ಅಂತ ಹೇಳಿ. ಆಗ ಇವ್ರನ್ನೆಲ್ಲ ಸಂಘಟನೆ ಮಾಡಿ ಹೋರಾಟಕ್ಕೆ ಅಣಿ ಮಾಡಿದರು. ಆಗ ಬೇಕಾದಷ್ಟು ಮನೆಗಳು ನುಗ್ಗಿ ಮನೆಯಲ್ಲಿದ್ದ ಪದಾರ್ಥಗಳನ್ನು ತಗೊಂಡು ಹರಾಜು ಹಾಕ್ತಕ್ಕದ್ದು, ಈ ಕೆಲಸವನ್ನೆಲ್ಲ ತುಂಬ ದಿವಸ ನಡೆಯಿತು. ಕೊನೆಗೆ ಸರ್ಕಾರ ಹೇಳ್ತು, ಯಾರಿಗೆ ಅನಾನುಕೂಲ ಆಗಿದೆ ಅವರು ಮುಂದಿನ ವರ್ಷ ಕಟ್ಟಲಿ ಅಂತ ಈ ಒಂದು ಒಪ್ಪಂದನ ಮಾಡಿಸಿ ಆ ಬರ್ದೋಲಿ ಸತ್ಯಾಗ್ರಹವನ್ನು ಆ ರೀತಿಯಲ್ಲಿ ಮುಕ್ತಾಯಗೊಳಿಸಲಾಯಿತು.
ಗಾಂಧೀಜಿಯವರು ದಂಡಿ ಉಪ್ಪಿನ ಸತ್ಯಾಗ್ರಹವನ್ನು ಆರಂಭಿಸಿದಾಗ ಪಟೇಲರು ರಾಸ್ ಎಂಬ ಹಳ್ಳಿಯಲ್ಲಿ ಬಂಧಿತರಾದರು. ನಂತರ ಗಾಂಧೀಜಿಯವರೂ ಬಂಧಿತರಾದರು. ಇವರಿಬ್ಬರ ಬಂಧನದಿಂದ ಸತ್ಯಾಗ್ರಹ ಇನ್ನೂ ತೀವ್ರವಾಗಿ ಅವರಿಬ್ಬರ ಬಿಡುಗಡೆಯಾಯಿತು. ತದನಂತರ ಪಟೇಲರು ಕಾಂಗ್ರೆಸ್ಸಿನ ಮಧ್ಯಂತರ ಅಧ್ಯಕ್ಷರಾದರು. 1931ರಲ್ಲಿ ಕರಾಚಿ ಅಧಿವೇಶನದಲ್ಲಿ ಪಟೇಲರು ಕಾಂಗ್ರೆಸ್ನ ಅಧ್ಯಕ್ಷರಾದರು. ಇದೇ ಹೊತ್ತಿನಲ್ಲಿ ಗುಜರಾತಿನ ರೈತರ ವಶೀಕೃತ ಭೂಮಿಯನ್ನು ಬ್ರಿಟಿಷರಿಂದ ಬಿಡಿಸಿಕೊಟ್ಟರು.
ಒಂದುಗೂಡುವ ನಾವು ರಾಷ್ಟ್ರ ಕಟ್ಟುವ, ಗಟ್ಟಿ ರಾಷ್ಟ್ರ ಕಟ್ಟುವ, ಗಟ್ಟಿ ರಾಷ್ಟ್ರ ಕಟ್ಟುವ. ಒಂದುಗೂಡುವ ನಾವು ರಾಷ್ಟ್ರ ಕಟ್ಟುವ.
sardar vallabhbhai patel ಅವರು ರೈತ ಆಂದೋಲನವನ್ನು ಸಂಘಟಿಸಿದ್ದನ್ನು ಮುಕ್ತ ಕಂಠದಿಂದ ಪ್ರಶಂಸಿಸುತ್ತಾರೆ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಅಧ್ಯಕ್ಷರು ಹಾಗೂ ರೈತ ಚಳುವಳಿಗಾರರೂ ಆದ ಕುರುಗೋಡು ಶಾಂತಕುಮಾರ್ ಅವರು.
ಚಂಪಾರಣ್ಯ ಚಳುವಳಿ ಅಂತೇಳಿ ಕಾಡಿಗೆ ಯಾವುದೇ ರೈತರು ಪ್ರವೇಶ ಮಾಡಬಾರದು ಅಂತೇಳಿ ಅಂದಿನ ಬ್ರಿಟಿಷ್ ಸರ್ಕಾರ ಆದೇಶ ಮಾಡ್ತದೆ.
ಆಗ ರೈತರ ದನಗಳಿಗೆ ಮೇವು ಮತ್ತೆ ಬೇರೆ ಬೇರೆ ಸೌದೆಗಾಗಿ ರೈತರು ಕಾಡನ್ನೇ ನಂಬಿರ್ತಾರೆ. ಅಂತ ಸಂದರ್ಭದಲ್ಲಿ ಈ ಒಂದು ನಿರ್ಧಾರ ರೈತರನ್ನ ದಿಗ್ಭ್ರಮೆ ಮಾಡ್ತದೆ ಮತ್ತು ಕಠಿಣ ಆದೇಶವನ್ನು ಕೂಡ ಬ್ರಿಟಿಷ್ ಸರ್ಕಾರ ಮಾಡ್ತದೆ. ಅಂತ ಸಂದರ್ಭದಲ್ಲಿ ರೈತರನ್ನ ಜಾಗೃತಿ ಮಾಡಿ ಚಳುವಳಿಗೆ ಇಳಿದು ಬ್ರಿಟಿಷ್ ಸರ್ಕಾರದ ವಿರುದ್ಧ ದೊಡ್ಡ ಒಂದು ಹೋರಾಟವನ್ನ ಮಾಡಿದ್ರು. ಚಂಪಾರಣ್ಯ ಚಳುವಳಿ ಅಂತೇಳಿ ಅವತ್ತಿನ ಒಂದು ಚಳುವಳಿಯ ನೇತೃತ್ವವನ್ನ sardar vallabhbhai patel ರವರು ವಹಿಸಿದ್ರು. ರೈತ ಚಳುವಳಿಯಲ್ಲಿ ಹೆಚ್ಚಿನ ಪಾತ್ರವನ್ನು ವಹಿಸಬೇಕಾದ್ರೆ ರೈತರ ಬಗ್ಗೆ ಜಾಗೃತಿ ಇದೆ ಎನ್ನುವಂತಹ ಕಾಳಜಿಯನ್ನ ಮೆಚ್ಚಿ ಮಹಾತ್ಮ ಗಾಂಧಿಯವರು ರೈತ ಚಳುವಳಿಗೆ ಇವರನ್ನ ಜಾಸ್ತಿ ಒತ್ತು ಕೊಡುವಂತ ನಾಯಕತ್ವ ಪೋಷಣೆಯನ್ನ ನೀಡುವಂತ ಕೆಲಸವನ್ನ ಮಾಡಿದ್ರು. 1937ರಲ್ಲಿ ದೇಶಾದ್ಯಂತ ರೈತರು ಬರಗಾಲದಿಂದ ಮಾರಣಾಂತಿಕವಾದಂತಹ ಕಾಯಿಲೆಗಳಿಗೆ ಸಿಲುಕಿದಂತ ಸಂದರ್ಭದಲ್ಲಿ ಬ್ರಿಟಿಷ್ ಸರ್ಕಾರಕ್ಕೆ ನೀಡಿದಂತ ಕರವನ್ನ ನಿರಾಕರಣೆ ಮಾಡಬೇಕು ಅಂತ ತೀರ್ಮಾನವನ್ನು ಕೈಗೊಂಡ ಸಂದರ್ಭದಲ್ಲಿ ಈ ಒಂದು ಕರ ನಿರಾಕರಣೆ ಚಳುವಳಿಯ ಜವಾಬ್ದಾರಿಯನ್ನು ಕೂಡ ವಹಿಸಿಕೊಂಡಂತ ವಲ್ಲಭಾಯ್ ಪಟೇಲ್ರವರ ಧೀಮಂತಿಕೆಯನ್ನು ನಾವು ರೈತರು ಮೆಚ್ಚಲೇಬೇಕಾಗ್ತದೆ. ಆವತ್ತಿನ ಒಂದು ಕರ ನಿರಾಕರಣೆ ಚಳುವಳಿ, ಉಪ್ಪಿನ ಸತ್ಯಾಗ್ರಹ ಮತ್ತು ಏನು ಧ್ವಜ ಸತ್ಯಾಗ್ರಹ, ಈ ರೀತಿ ಹಲವಾರು ಚಳುವಳಿಗಳಲ್ಲಿ ಭಾಗವಹಿಸಿದಂತ ವಲ್ಲಭಾಯ್ ಪಟೇಲ್ರವರನ್ನ ಮತ್ತೆ ಮಹಾತ್ಮ ಗಾಂಧಿ ಅವರನ್ನ ಏನು ಬ್ರಿಟಿಷ್ ಸರ್ಕಾರ ಜೈಲಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾರೆ. ಇವರು ಶ್ರೀಮಂತ ಕುಟುಂಬದಿಂದ ಬಂದರೂ ಕೂಡ ದೇಶದ ರೈತರ ಸಂಕಷ್ಟವನ್ನು ಅರ್ಥ ಮಾಡಿಕೊಂಡು ರೈತರಿಗಾಗಿ ಚಳುವಳಿಯನ್ನ ಒಂದು ಪ್ರೇರಣೆಯನ್ನು ಕೊಟ್ಟು ಕೆಲಸ ಮಾಡಿದಂತ ದಿನಗಳನ್ನ ನಾವು ಅರ್ಥ ಮಾಡ್ಕೊಂಡಿದ್ದೇವೆ.
ಹರಿಯಲಿಲ್ಲ ಕೋಡಿಯಲ್ಲೂ ಹರಿಯಿತು ಜನಸಾಗರದ ಮೋಡಿ. ಮಂತ್ರವಾಯ್ತು ಶಾಂತಿ ಸತ್ಯ, ಮಂತ್ರವಾಯ್ತು ಶಾಂತಿ ಸತ್ಯ, ಕಡೆಗದೇ ಜಯದ ಸೂತ್ರ, ಕೊನೆಯಾಗಿಸಿ ಪರರ ದಾಸ್ಯ, ದೇಶ ಪ್ರೇಮ ಮೊಳಗಿದ ದಿನ.
ಗಾಂಧೀಜಿಯವರ ಅಸಹಕಾರ ಚಳುವಳಿಗೆ ಬೆಂಬಲ ನೀಡಿದ ಪಟೇಲರು 3 ಲಕ್ಷ ಕಾರ್ಯಕರ್ತರನ್ನು ನಿಯುಕ್ತಿಗೊಳಿಸಿದ್ದಲ್ಲದೆ 1.5 ದಶಲಕ್ಷ ನಿಧಿಯನ್ನು ಇದಕ್ಕಾಗಿ ಸಂಗ್ರಹಿಸಿದರು. ಚಳುವಳಿಯ ಭಾಗವಾಗಿ ಅಹಮದಾಬಾದಿನಲ್ಲಿ ವಿದೇಶಿ ವಸ್ತುಗಳ ದಹನ ಮಾಡಿದಾಗ ಪಟೇಲರು ತಮ್ಮ ಎಲ್ಲ ಬ್ರಿಟಿಷ್ ಮಾದರಿಯ ಪೋಷಾಕುಗಳನ್ನು ಬೆಂಕಿಗೆ ಹಾಕಿದ್ದಲ್ಲದೆ ತಮ್ಮ ಮಕ್ಕಳೊಂದಿಗೆ ಖಾದಿ ಧರಿಸಲು ಪ್ರಾರಂಭಿಸಿದರು. 1923ರಲ್ಲಿ ಗಾಂಧೀಜಿಯವರು ಸೆರೆಯಲ್ಲಿದ್ದಾಗ ಭಾರತದ ಧ್ವಜವನ್ನು ಹಾರಿಸಲು ಬ್ರಿಟಿಷರು ನಿರ್ಬಂಧ ಹೇರಿದ್ದರು. ಅದರ ವಿರುದ್ಧ ಸತ್ಯಾಗ್ರಹ ಹೂಡಲು ನಿರ್ಧರಿಸಿದ ಕಾಂಗ್ರೆಸ್ನ ನಾಯಕರು ಪಟೇಲರಿಗೆ ನೇತೃತ್ವ ವಹಿಸಿಕೊಳ್ಳಲು ಕೇಳಿಕೊಂಡರು. ಅದನ್ನು ಒಪ್ಪಿಕೊಂಡ ಪಟೇಲರು ದೇಶದಾದ್ಯಂತ ಸಾವಿರಾರು ಸೈನಿಕರನ್ನು ಹುರಿದುಂಬಿಸಿ ಸಾರ್ವಜನಿಕವಾಗಿ ಧ್ವಜ ಹಾರಿಸಲು ಅವಕಾಶ ನೀಡಬೇಕೆಂದು ಬ್ರಿಟಿಷ್ ಸರ್ಕಾರದ ಮನವೊಲಿಸಿದ್ದಲ್ಲದೆ ಬಂಧಿತರಾಗಿದ್ದ ಎಲ್ಲ ಸ್ವಯಂ ಸೇವಕರನ್ನೂ ಸೆರೆಯಿಂದ ಬಿಡಿಸಿದರು.
ಹಳೆ ಮೈಸೂರಲ್ಲಿ ಮೈಸೂರು ಕಾಂಗ್ರೆಸ್ಸಿನವರು ಈ ರಾಷ್ಟ್ರಧ್ವಜವನ್ನು ಹಾರಿಸೋದಕ್ಕೆ ಹೊರಟಾಗ ಅದಕ್ಕೆ ಅಡ್ಡಿ ಮಾಡಿ ಸರ್ಕಾರದವರು ಇಲ್ಲ, ಇದನ್ನು ಹಾರಿಸೋಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳಿ ಅವರು ಅರೆಸ್ಟ್ ಮಾಡೋದಕ್ಕೆ ಆರಂಭ ಮಾಡಿದರು. ಆಗ ಪಟೇಲ್ರವ್ರನ್ನ ಗಾಂಧಿಯವರು ಕಳಿಸ್ಕೊಟ್ರು ಇಲ್ಲಿಗೆ. ಪಟೇಲ್ರವರು ಸಂಧಾನ ಮಾಡಿ ಇನ್ನು ಮೇಲೆ ಯಾವುದೇ ಸಮಾರಂಭಗಳಾದರೂ ಕೂಡ ಎರಡೂ ಫ್ಲಾಗ್ಗಳನ್ನು ಒಂದೇ ಸಮಯದಲ್ಲಿ ಅದನ್ನು ಹಾರಿಸಬೇಕು ಅಂತ ಒಂದು ತೀರ್ಮಾನ ಕೊಟ್ಟು ಹೋದರು.
ದಿಟ್ಟರಾಗಿ ದೂರ ಹೋಗಿ ನಮ್ಮ ಧ್ವಜವ ಮೆರೆಸುವ.
ಭ್ರಷ್ಟ ಜನರ ನೀರಿನಲ್ಲಿ ತೂರಿ ಹೋಮ ಮಾಡುವ, ಕಷ್ಟವೆಷ್ಟೇ ಬಂದರಲ್ಲಿ ಸುಟ್ಟು ಸೂರೆ ಮಾಡುವ.
ದುಂಡು ಮೇಜಿನ ಪರಿಷತ್ತು ವಿಫಲವಾದಾಗ ಜನವರಿ 1932ರಲ್ಲಿ ಗಾಂಧೀಜಿಯವರು ಹಾಗೂ ಪಟೇಲರು ಯರವಾಡ ಜೈಲಿನಲ್ಲಿ ಬಂಧಿತರಾದರು. ಈ ಸಂದರ್ಭದಲ್ಲಿ ಅವರಿಬ್ಬರು ಇನ್ನಷ್ಟು ಹತ್ತಿರವಾದರು. ಅಸ್ಪೃಶ್ಯರಿಗೆ ಚುನಾವಣಾ ಪ್ರದೇಶಗಳನ್ನು ಮೀಸಲಾಗಿರಿಸಿದ್ದರ ವಿರುದ್ಧ ಗಾಂಧೀಜಿ ಜೈಲಿನಿಂದಲೇ ಆಮರಣಾಂತ ಉಪವಾಸ ಕೈಗೊಂಡಾಗ ಪಟೇಲರೇ ಅವರನ್ನು ನೋಡಿಕೊಂಡರು.
ಕೋರ್ಟ್ನಲ್ಲಿ ಕೇಳ್ಕೊಳ್ಳೋರು, ಗಾಂಧಿಯವರು ಎಲ್ಲಿರ್ತಾರೆ ಅಲ್ಲಿಗೆ ನಾನು ಕರ್ಕೊಂಡು ಹೋಗ್ಬಿಡಿ, ಅವರು ಸೇವೆ ಮಾಡೋದಕ್ಕೆ ನನಗೆ ಅವಕಾಶವಾಗುತ್ತೆ ಅಂತ ಹೇಳಿ ಅವರು ಎಲ್ಲೆಲ್ಲಿ ಇದ್ದರು ಅಲ್ಲೆಲ್ಲ ಕೂಡ ಅವ್ರ ಜೊತೆಗೆ ಇದ್ದರು.
ಅವಕಾಶ ಕೊಡಿ. ಓಹೋ.
ಅವ್ರು 42ರಲ್ಲಿ ಚಳುವಳಿ ಇದ್ದ ಕೂಡ ಪಟೇಲರು ಅವ್ರ ಜೊತೆಗೆ ಇದ್ದರು.
ದೇಶದೇಳ್ಗೆಯೊಂದೇ ಗುರಿ ಸೇರಿ ಎಲ್ಲ ಬಂದ ಮೀರಿ, ಸರ್ವ ದಿಕ್ಕುಗಳಲ್ಲಿ ಮೂಡಿ ಬರಲಿ ಸಹಮತ.
ಗಾಂಧೀಜಿಯವರು ಸಂಪೂರ್ಣ ಅಸಹಕಾರವನ್ನು ಆಗಸ್ಟ್ 7, 1942ರಂದು ಆರಂಭಿಸಬೇಕು ಎಂದು ಕೊಟ್ಟ ಕರೆಗೆ ತಮ್ಮ ಅನಾರೋಗ್ಯದಲ್ಲೂ ಸರ್ದಾರ್ ಪಟೇಲರು ಸಾರ್ವಜನಿಕರನ್ನುದ್ದೇಶಿಸಿ ಸಂಚರಿಸುತ್ತಾ ಪ್ರಚಾರ ಭಾಷಣ ಮಾಡಿದರು. ಸಂಪೂರ್ಣ ಕರನಿರಾಕರಣೆ ಹಾಗೂ ಅಸಹಕಾರಕ್ಕಾಗಿ ಕರೆಕೊಟ್ಟರು. ನೆಹರು, ರಾಜಗೋಪಾಲಾಚಾರಿ ಹಾಗೂ ಮೌಲಾನಾ ಆಜಾದ್ ಅವರೂ ಕೂಡ ಗಾಂಧೀಜಿಯವರ ಈ ನಿಲುವಿನ ಪರವಾಗಿ ಇರದಿದ್ದರೂ ಪಟೇಲರು ಗಾಂಧೀಜಿಯವರನ್ನು ಬೆಂಬಲಿಸಿದರು. ಮುಂಬೈನಲ್ಲಿ 1 ಲಕ್ಷ ಜನರನ್ನು ಉದ್ದೇಶಿಸಿ ಅವರು ಮಾಡಿದ ಭಾಷಣ ಐತಿಹಾಸಿಕ. ಇದರಿಂದ ಅಸಹಕಾರ ಚಳುವಳಿ ಇನ್ನೂ ಚುರುಕಾಯಿತು. 1942ರ ಆಗಸ್ಟ್ 9ರಿಂದ 1945ರವರೆಗೆ ಪಟೇಲರನ್ನು ಅಹಮದ್ನಗರದಲ್ಲಿ ಸೆರೆಯಲ್ಲಿ ಇರಿಸಲಾಯಿತು. 1945 ಜೂನ್ 15ರಂದು ಪಟೇಲರು ಬಿಡುಗಡೆಯಾದಾಗ ಸ್ವಾತಂತ್ರ್ಯದ ಸಿದ್ಧತೆಯ ಅರಿವು ಅವರಿಗಾಯಿತು. ನಾವು ವಲ್ಲಭಾಯ್ ಪಟೇಲ್ ಅವರನ್ನ ಉಕ್ಕಿನ ಮನುಷ್ಯ ಅಂತ ಕರಿತೀವಿ.
ಉಕ್ಕಿನ ಮನುಷ್ಯ, ಹೌದೌದು. ಅದಕ್ಕೆ ಕಾರಣ ಏನು ಅಂದರೆ, ಭಾರತ ದೇಶ ಯಾವತ್ತೂ ಒಂದಾಗಿರಲಿಲ್ಲ. ಮಹಾರಾಜರುಗಳು 562 ಜನ, ಅಲ್ಲಲ್ಲಿ ಪಾಳೆಗಾರರು, ಹೊರಗಿಂದ ಬಂದಂಥವರು, ಮೊಘಲರು, ಅವರು, ಹೀಗೆ ಅಛಿದ್ರ ಛಿದ್ರವಾಗಿದ್ದಂಥ ದೇಶವನ್ನು ಸ್ವಾತಂತ್ರ್ಯ ಬಂದ ಮೇಲೆ ಒಂದುಗೂಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಪಟೇಲರು ತೀರ್ಮಾನ ಮಾಡಿದರು. ಆ ಒಂದುಗೂಡಿಸುವ ಕೆಲಸನ ಬಹಳ ಅಚ್ಚುಕಟ್ಟಾಗಿ ಮಾಡಿದರು. ಇವರು ಮಾತೇ ಕೇಳದೇ ಇರತಕ್ಕಂಥ ಅವರ ಹತ್ರ ಏನು ಮಾಡಿದ್ದಾರೆ, ಅದಕ್ಕೊಂದು ಉದಾಹರಣೆಯನ್ನು ಅವರೇ ನಮಗೆ ಹೇಳಿದ್ದಾರೆ. ಜೂನಗಡ್ಡನಲ್ಲಿ ಇದೆಯಲ್ಲ, ಅಲ್ಲೂ ಅದು ಒಬ್ಬ ಮಹಮ್ಮದೀಯ ಆಳ್ತಾ ಇದ್ದಕ್ಕಂಥ ರಾಜ್ಯ. ಹುಡುಗನಿಗೆ ರಾಜ್ಯ ಬಂದಿದೆ, ತಾಯಿ ಅವನ ಜೊತೆಗೆ ಇದ್ದಾಳೆ. ಆ ಹುಡುಗ ಪಾಕಿಸ್ತಾನಕ್ಕೆ ಹೋಗೋದೇ ಸೈ ಅಂತ ಹೇಳಿ ತೀರ್ಮಾನ ಮಾಡಿ ತಾಯಿ ಹತ್ರ ಮೊಂಡಾಟ ಮಾಡ್ತಾ ಇದ್ದಾನೆ. ಸರ್ದಾರ್ ಪಟೇಲರಿಗೆ ವಿನಂತಿ ಮಾಡಿಕೊಂಡು, ನಮ್ಮ ಹುಡುಗ ಹೀಗೆ ಹಠ ಮಾಡ್ತಾ ಇದ್ದಾನೆ, ಏನಾದರೂ ಅವನಿಗೆ ಬುದ್ಧಿ ಹೇಳೋಕ್ಕಾಗತ್ತಾ ಅಂತ ಹೇಳಿ ಕಳಿಸ್ತಾರೆ. ಆಗ ಸರ್ದಾರ್ ಪಟೇಲರು ಅವರ ಕಾರ್ಯದರ್ಶಿಗಳು VP Menon ಅಂತ ಹೇಳಿ, ತುಂಬ ಅವರು ಟ್ರಸ್ಟೆಡ್ ಫ್ರೆಂಡ್ ಆಫ್ his, ಅವ್ರನ್ನ ಕಳಿಸ್ಕೊಡ್ತಾರೆ ಅಲ್ಲಿಗೆ. ಇಬ್ಬರು ಸೈನಿಕರು, ಆದರೆ ಅವರು ಸೈನಿಕರ ಪೋಷಕ ಆಗಿರೋಲ್ಲ, ಅವರು ಇವ್ರ ಜೊತೆಗೆ ಅವರು ಬೆಂಬಲಿಗರಾಗಿ ಹೋಗ್ತಾರೆ ಅಲ್ಲಿಗೆ. ಮಾತುಕತೆಗೆ ಕರೀತಾರೆ. ಆ ಹುಡುಗ ಬರ್ತಾನೆ, ಆ ಕಡೆ ಹೋಗೋನಿದ್ದೇನೆ ಅಂತ ಅವನು ಬಹಳ ಹೇಳ್ತಾನೆ. ತಾಯಿ ಬೇಡ ಅಂತ ಹೇಳ್ತಾ ಇದ್ದಾರೆ, ನಮ್ಮ ಜೊತೆಗೆ ಇರಿ, ನಿಮಗೆಲ್ಲ ಸೌಕರ್ಯ ಮಾಡಿಕೊಡ್ತೇವೆ ನಾವು ಅಂತ ಇವರು ಹೇಳ್ತಾರೆ. ಆದರೆ ಅವನು ಕೇಳೋದಿಲ್ಲ. ಆಗೇನು ಮಾಡ್ತಾರೆ, ಬಾಗಿಲು ಮುಚ್ಚಿಬಿಟ್ಟು ಈ ಇಬ್ಬರೂ ಸೈನಿಕರು ಪಿಸ್ತೂಲ್ ಹಿಡ್ಕೊಂಡು ನಿಂತ್ಕೋತಾರೆ. ಅವನಿಗೆ ಗಾಬರಿ ಆಗ್ತದೆ. ಆಗ ಆಕ್ಸೆಷನ್ನ ಕಾಗದನ ಅಲ್ಲಿ ಕೊಡ್ತಾರೆ. ಕೊಟ್ಟು ಸೈನ್ ಮಾಡು ಇದಕ್ಕೆ ಅಂತಾರೆ. ಸೈನ್ ಮಾಡಿಸ್ತಾರೆ. 2 ದಿವಸ ಅವನನ್ನು ಅಲ್ಲಿಂದ ಬಿಡೋದಿಲ್ಲ, ಅಲ್ಲೇ ಇಟ್ಕೊಂಡಿರ್ತಾರೆ. ಇವರು ವಾಪಸ್ ಬರೋದನ್ನು ಕಾಯ್ತಾ ಸರ್ದಾರ್ ಪಟೇಲರು ಏರೋಡ್ರೋಮ್ಗೆ ಬಂದಿದ್ದಾರೆ. ಇವರು ಬಂದದ್ದು ಹೊಸ ಸಮಾಚಾರ ತಿಳಿಬೇಕು ಅಂತ. ಬಂದ ಮೇಲೆ ಇವರು ಸಮಾಚಾರ ಕೊಡ್ತಾರೆ. ಆ 2 ದಿವಸದ ಮೇಲೆ ಪ್ರೊಕ್ಲಮೇಷನ್ ಆಗುತ್ತೆ, ಅವರು ಸೇರಿಕೊಂಡ್ರು ಅಂತ ಹೇಳಿ. ಆಮೇಲೆ ಅವನ್ನ ಬಿಡುಗಡೆ ಮಾಡ್ತಾರೆ.
ಓಹೋ.
ಈ ರೀತಿ ಒಂದು ಪ್ರಕರಣ.
ಬ್ರಿಟಿಷ್ ಸರ್ಕಾರದಲ್ಲಿ ಅಭಿವೃದ್ಧಿ ಆಯುಕ್ತರಾಗಿದ್ದ VP Menon ಅವರು sardar ಪಟೇಲ್ ಅವರು ಗೃಹಮಂತ್ರಿಗಳಾಗಿದ್ದಾಗ ಅಖಂಡ ಭಾರತ ನಿರ್ಮಾಣದ ಅವರ ಸಂಕಲ್ಪಕ್ಕೆ ಜೊತೆಯಾದವರು. ಪಟೇಲರನ್ನು ಅವರು ಅತ್ಯಂತ ಗೌರವದಿಂದ ನೆನಪಿಸಿಕೊಳ್ಳುತ್ತಾರೆ.
Look back to 1947, in the first flush of our independence, the British had departed. But in going, they had not made it easy for us. The British created 594 powerful pockets of potential disruption, threatening the equilibrium of our new and untried nation. Stage by stage and one by one, they had to be carefully removed and put out of harm's way. And there was no one except Sardar Patel who could have faced it with such calm strength and self-confidence, and who could have carried it out with such efficiency and success. In the great operation, I had an active part to perform.
And during every moment of it, I was always conscious of the influence of the Sardar behind me. In 4 years, thanks to the Sardar, we accomplished something which had taken the British 150 years and by force of arms to achieve. When independence came, we had lost by the secession of Pakistan 364,737 square miles of India's territory and 81.5 million of our population. But by the integration of the Indian states, we gained much more, 500,000 square miles of territory and 86.5 million of people, not including Jammu and Kashmir. The nation was one, whole and united. It was all a seemingly simple but grand strategy conceived in historical justice. I consider myself singularly fortunate to have been chosen by the Sardar as the main medium in implementing that policy.
Hyderabad ಅಂತ ಸ್ಥಳದಲ್ಲಿ ಅಲ್ಲಿ ಅವರು ಇದಕ್ಕೆ ವಿರೋಧವೇ ಇದ್ದರು. ನಮ್ಮ ಕನ್ನಡ ಭಾಗಗಳು ಯಾವುದಿತ್ತು, ರಾಯಚೂರು, ಗುಲ್ಬರ್ಗ ಮತ್ತು ಬೀದರ್, ಈ ಭಾಗದಲ್ಲಿ ಮನೆ ದೋಚತಕ್ಕದ್ದು ಎಲ್ಲ ಮಾಡ್ತಕ್ಕಂಥ ಹುಚ್ಚಾಟ ಮಾಡಿದಂಥ ಅದೆಲ್ಲ ನಡೀತದೆ. ಆಗ ಕಾಂಗ್ರೆಸ್ಸಿನಲ್ಲೇ ಪ್ರಮುಖರು ಬಾರ್ಡರಿಗೆ ಬಂದುಬಿಟ್ಟು ಅಲ್ಲಿ ಒಂದು ಬಾರ್ಡರ್ ಮೂಮೆಂಟನ್ನು ಏರ್ಪಾಡು ಮಾಡಿಕೊಂಡ್ರು. ಆಗ ಸರ್ದಾರ್ ಪಟೇಲರು ನೇರವಾಗಿ ಕೆ ಮುನ್ಷಿ ಅವ್ರನ್ನ ಕಳಿಸ್ಕೊಡ್ತಾರೆ. ಸಂಧಾನದ ಮಾತನ್ನು ಆಡಿ ಅವನು ಒಪ್ಪೋಲ್ಲ, ಆಮೇಲೆ ಮೊದಲು ನಾನು ನೋಡ್ಕೋತೇನೆ ಅಂತಾರೆ. ಅವ್ರು ಬಂದು ಸಂಧಾನದ ಮಾತನ್ನು ಆಡ್ತಾ ಇರ್ತಾರೆ, ಅವನು ಒಪ್ಪೋಲ್ಲ ಅನ್ನೋದಾಗ್ತಾ ಇದೆ. ಆವಾಗ ಸೈನ್ಯವನ್ನೇ ತಕ್ಕೊಂಡು ಬಂದು ಅವನಿಂದ ಬರೆಸ್ಕೊಂಡು ಇಲ್ಲೇ ಇರ್ತೇನೆ ಅಂತ ಹೇಳಿ ಅದನ್ನು ಏರ್ಪಾಡು ಮಾಡಿದಂಥ ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಬಿಸ್ಮಾರ್ಕ್ ಅಂತ ಮಾಡಿದ್ದ ಅಂತ ಹೇಳಿ ಇತಿಹಾಸ ಹೇಳುತ್ತೆ. ಆ ಎರಡನೇ ಬಿಸ್ಮಾರ್ಕು ಸರ್ದಾರ್ ಪಟೇಲರು ಅಂತ ನಾವು ಹೇಳಬಹುದಾಗಿದೆ.
ಬಾನಿಗೆ ತ್ರಿವರ್ಣದ ತೋರಣ, ಕಟ್ಟಿದ ಕೈಗಳಿಗೆ ನಮನ. ಧೈರ್ಯ ಶಾಂತಿ, ಧೈರ್ಯ ಶಾಂತಿ, ಸಮೃದ್ಧಿಯ ಸೆನೆ ಜನಮಾನಸದಿ ರಿಂಗಣ ರಿಂಗಣ ರಿಂಗಣ.
ಇನ್ನು ಕರ್ನಾಟಕದ ಏಕೀಕರಣದ ಸಂದರ್ಭದಲ್ಲಿ ನೀವೆಲ್ಲ ಸರ್ದಾರ್ ಪಟೇಲ್ರನ್ನು ಭೇಟಿಯಾಗಿದ್ರಿ ಅಂತ ನೀವು ಹೇಳಿದ್ರಿ.
ಹೌದು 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 ಹೌದು. ಹಳೆ ಮೈಸೂರಿನಲ್ಲಿ ನಮ್ಮ ರಾಜ್ಯ ಉಳಿಬೇಕಾದ್ರೆ ನಾವು ಏಕೀಕರಣ ಮಾಡಿಕೊಳ್ಳದೇ ಇದ್ದರೆ ವಾಸಿ ಅಂತ ಒಂದು ಭಾವನೆ ಇತ್ತು. ಅದಕ್ಕಾಗಿ ಏನು ಮಾಡಿದರು ಅವರು, ನಮಗೆ ಬೇಕಾಗಿಲ್ಲ, ಮೈಸೂರು ಸ್ವತಂತ್ರವಾಗಿರಬೇಕು ಅಂತಕ್ಕಂಥ ವಿಚಾರವನ್ನು ಪ್ರತಿಪಾದನೆ ಮಾಡ್ತಾ ಬಂದರು.
ನಾವು ಅಖಿಲ ಭಾರತ ಯುವಕರ ಸಮ್ಮೇಳನವನ್ನು ಕರೆದು ಏಕೀಕರಣಕ್ಕೋಸ್ಕರವಾಗಿ ಶರತ್ಚಂದ್ರ ಬೋಸರವರನ್ನು ಕರೆಸಿ ಅವರ ಅಧ್ಯಕ್ಷತೆಯಲ್ಲಿ ಅರಸೀಕೆರೆಯಲ್ಲಿ ಒಂದು ದೊಡ್ಡ ಸಮಾವೇಶ ಮಾಡಿದ್ವು. ಆ ಸಮಾವೇಶದಲ್ಲಿ ನಮಗೆ ಮೈಸೂರು ಸೇರಿದಂತೆ ಒಂದು ಅಖಂಡ ಕರ್ನಾಟಕ ಆಗಬೇಕು ಅಂತಕ್ಕಂಥ ನಿರ್ಣಯವನ್ನು ಮಾಡಿಸಿದ್ವು. ಎರಡನೇ ನಿರ್ಣಯ, ಇದನ್ನು ಆಗ ಮಾಡಿಸೋದಕ್ಕೋಸ್ಕರವಾಗಿ ನಾವು ಒಂದು ಯುವಕರ ನಿಯೋಗವನ್ನು ತಗೊಂಡೋಗಿ ಡೆಲ್ಲಿನಲ್ಲಿ ನಾವು ನಮ್ಮ ನಾಯಕರನ್ನೆಲ್ಲ ಕಂಡು ಬರಬೇಕು ಅಂತ ವಿಚಾರ ಬಂತು.
ಯಾರ್ಯಾರು ಹೋಗಿದ್ರಿ?
ಅದಕ್ಕೆ ಗುರು ರಾಮಸ್ವಾಮಿ ಅಯ್ಯಂಗಾರರು, ನಮ್ಮ ಹಾರನಹಳ್ಳಿ ರಾಮಸ್ವಾಮಿ, RS ಆರಾಧ್ಯ ಅಂತ ತುಮಕೂರಿನವರು, ನಾನು, KM Rudrappa ಅಂತ ಹಾಸನದವರು, ಒಂದು 5-6 ಜನ ನಾವು ಹೋಗಿದ್ವು. ನಾವು ಡೆಲ್ಲಿಗೆ ಹೋದವು. ನಿಜಲಿಂಗಪ್ಪನವರು ಆಗ ಪಾರ್ಲಿಮೆಂಟಲ್ಲಿ ಮೆಂಬರ್ ಆಗಿದ್ದರು. ಆದ್ದರಿಂದ ಅವ್ರ ಮನೆಯಲ್ಲಿ ಉಳ್ಕೊಂಡು ಅವರೇ ನಮಗೆ ಈ ಭೇಟಿಯ ಏರ್ಪಾಡುಗಳನ್ನೆಲ್ಲ ಮಾಡಿಕೊಟ್ರು. ನಾವಾಗ ಹೋಗಿ ಜವಾಹರ್ಲಾಲ್ ನೆಹರೂರವರ, ರಾಜೇಂದ್ರ ಪ್ರಸಾದ್ ಅವರನ್ನ ಕಂಡು ದಾರಿ ಏನು ಸಿಕ್ಕಲಿಲ್ಲ. ಮಾರನೇ ದಿವಸ ನಾವು ಸರ್ದಾರ್ ಪಟೇಲ್ರ ಮನೆಗೆ ಹೋದ್ವು. ಸರ್ದಾರ್ ಪಟೇಲ್ರ ಮನೆಗೆ ಹೋದಾಗ ಮಣಿಬೆನ್ ಪಟೇಲರು ಅವರ ಮಗಳು ನಮ್ಮನ್ನು ಒಳಗೆ ಕರೆದು ಕುಡಿಸಿದರು. ಅಲ್ಲಿ sardar vallabhbhai patel ರು ಒಂದು ಬನಿಯನ್ ಹಾಕ್ಕೊಂಡು ಅಲ್ಲಿ ಬಂದರು. ಅಲ್ಲಿ ಬಂದು ಅವರು ಗುಡುಗಿದರು, "Where are you come from, what you want?" ಅಂತ ಅವ್ರ ಪ್ರಶ್ನೆ. ನಾವು ಹೇಳಿದ್ವು, "We have come from Mysuru state, we want unification of Karnataka, we are eager to join the other parts of Karnataka and make it one" ಅಂತ ಹೇಳಿದ್ರು. ಅವರು ಹೇಳಿದರು, "Is that so, then go and remove your Maharaja" ಅಂತ. ನಾನು ಕೇಳಿದೆ, "Shall we take it as your message" ಅಂತ. "Yes, do so" ಅಂತ ಹೇಳಿಬಿಟ್ರು. ಹೊರಟೇ ಹೋಗ್ಬಿಟ್ರು. 2 ನಿಮಿಷದಲ್ಲಿ ದಾರಿ ಕಂಡು ಕಾಣ್ತು ನಮಗೆ. ವಾಪಸ್ ಬಂದ ಮೇಲೆ ಪತ್ರಿಕೆಗಳಿಗೆ ಒಂದು ಸ್ಟೇಟ್ಮೆಂಟ್ ಮಾಡಿದೆ. ಮಹಾರಾಜರು ಏಕೀಕರಣ ಆಗುವ ದೃಷ್ಟಿಯಿಂದ ಉದಾರ ಮನಸ್ಸಿನಿಂದ ಸಿಂಹಾಸನವನ್ನು ತೆರವು ಮಾಡಿಕೊಡಬೇಕೆಂದು ಪ್ರಜೆಗಳ ಪರವಾಗಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ, ವಿನಂತಿ ಮಾಡಿಕೊಳ್ತಾ ಇದ್ದೇನೆ ಅಂತ ಒಂದು ಸ್ಟೇಟ್ಮೆಂಟ್ ಮಾಡಿದೆ. ಆ ಸ್ಟೇಟ್ಮೆಂಟ್ ಕೊಟ್ಟೆ. ಆ ಸ್ಟೇಟ್ಮೆಂಟ್ ನೋಡಿದವರು ನನ್ನ ಮೇಲೆ ರೇಗಿಬಿಟ್ರು. ಮಹಾರಾಜರನ್ನ ನೀನು ಸಿಂಹಾಸನದಿಂದ ಇಳಿಸುವ ಮಾತಾಡ್ತಿದ್ದೀಯಾ, ಇದು ನಿನಗೆ ಧಾರ್ಷ್ಟ್ಯ ಎಷ್ಟಿದೆ ಅಂತ ಅವರೆಲ್ಲ ನನಗೆ ಹೇಳಿದರು. ನಾನು ಹೇಳಿದೆ, ನಾವು ಜನಗಳ ಪರವಾಗಿ ಸಿಂಹಾಸನವನ್ನು ತೆರವು ಮಾಡಿಕೊಡಿ ಅಂತ ನಾವು ವಿನಂತಿ ಮಾಡಿಕೊಳ್ತಾ ಇದ್ದೀವಿ. ಸರ್ದಾರ್ ಪಟೇಲರು ನಮಗೆ ಹೇಳಿರೋದೇನೆಂದರೆ ಅವ್ರನ್ನ ತೆಗೆದುಹಾಕಿ ಅಂತ ಹೇಳಿದ್ದಾರೆ. ಅವರು ಬಿಡದೇ ಇದ್ದರೆ, ನಮ್ಮ ಈ ಕೋರಿಕೆಗೆ ಮನ್ನಣೆ ಕೊಡದೇ ಇದ್ದರೆ, ನಾವು ಮುಂದಿನ ಸ್ಟೆಪ್ಪಾಗಿ ಅವ್ರನ್ನ ತೆಗೆದುಹಾಕ್ತಕ್ಕಂಥ ಕೆಲಸನೇ ಮಾಡಬೇಕಾಗತ್ತೆ ಅಂತ ಹೇಳಿದೆ. ಸರ್ದಾರ್ ಪಟೇಲರೇ ಈ ಮಾತಾಡಿದ್ದಾರೆ ಅಂತ ಅನ್ನೋದು ಅದು ಬಹಳ ಬಲವಾದಂಥ ವಿಚಾರ ಆಯಿತು. ಆಮೇಲೆ ಹನುಮಂತಯ್ಯನವರು ಬಂದರು. ಹನುಮಂತಯ್ಯನವರು ಮುಖ್ಯಮಂತ್ರಿಯಾಗಿ ಬಂದ ಮೇಲೆ ಅವರು ಬಹಳ ಚಾಕಚಕ್ಯತೆಯಿಂದ ಕೆಲಸ ಮಾಡಿ ಈ ಮೈಸೂರು ವಿಶಾಲ ಮೈಸೂರು ಮಾಡೋಣ, ಯಾವ ಭಾಗದವರು ಬೇಕಾದರೂ ಬಂದು ಸೇರ್ಕೋಬೋದು ಅಂತ ಹೇಳಿ ಹೀಗೆ ಘೋಷಣೆ ಮಾಡಿದರು ಅವರು. ಆಗ ಬಳ್ಳಾರಿಯವರು ಅಲ್ಲಿ ಏನಾಗಿತ್ತು ಅಂದರೆ, ಆಂಧ್ರದಲ್ಲಿ ಪೊಟ್ಟಿ ಶ್ರೀರಾಮುಲು ಅಂತಕ್ಕಂಥವನು ಒಂದು ಆಮರಣ ಉಪವಾಸ, ಯಾವುದಕ್ಕೋಸ್ಕರ ಆಂಧ್ರ ಪ್ರದೇಶ ಆಗಬೇಕು ಅನ್ನೋ ದೃಷ್ಟಿಯಿಂದ 38 ದಿವಸ ಅವನು ಉಪವಾಸ ಮಾಡಿ ಸತ್ತು ಹೋಗ್ಬಿಟ್ಟ. ಜನ ಎದ್ದು ಬಿಡ್ತು. ಜವಾಹರ್ಲಾಲ್ ನೆಹರೂರು ವಿಧಿ ಇಲ್ಲದೆ ಆಂಧ್ರ ಪ್ರದೇಶವನ್ನು ಘೋಷಣೆ ಮಾಡಿಬಿಟ್ರು. ಆಂಧ್ರ ಪ್ರದೇಶ ಘೋಷಣೆ ಮಾಡಿದ್ದು ನಮಗೆಲ್ಲ ಒಂದು ಅವಕಾಶ ಸಿಕ್ಕಿದಾಗ ಆಯಿತು. ಆ ಅವಕಾಶವನ್ನು ಹನುಮಂತಯ್ಯನವರು ಚೆನ್ನಾಗಿ ಉಪಯೋಗ ಮಾಡಿಕೊಂಡು ವಿಶಾಲ ಮೈಸೂರು ಮಾಡ್ತೀವಿ ಅಂತಂದರು. ವಿಶಾಲ ಮೈಸೂರು ಮಾಡಿದಾಗ ಆಂಧ್ರ ಬೇರೆ ಆದ್ದರಿಂದ ಆಂಧ್ರದ ಭಾಗ ಎಲ್ಲವೂ ಮದ್ರಾಸ್ ಪ್ರೆಸಿಡೆನ್ಸಿಲಿತ್ತು. ಆಂಧ್ರ, ಕೇರಳ, ಈ ಕರ್ನಾಟಕದ ಮಂಗಳೂರು ಮತ್ತು ಬಳ್ಳಾರಿ ಇವೆಲ್ಲವೂ ಕೂಡ ಅಲ್ಲಿ ಸೇರಿಕೊಂಡಿತ್ತು. ಅವೆಲ್ಲವನ್ನು ಬಿಡುಗಡೆ ಮಾಡಿಕೊಟ್ಬಿಟ್ರು ಅವರು. ತಮಿಳುನಾಡಿನ ಒಂದು ಸ್ಟೇಟನ್ನು ಅವರು ಅಷ್ಟು ಮಾಡಿಕೊಂಡ್ರು. ಇದೇನಾಯಿತು, ಬಳ್ಳಾರಿಯವರು ಅನಾಥರಾದರು. ಅವರು ಎಲ್ಲಿ ಹೋಗಬೇಕು ಗೊತ್ತಾಗಲಿಲ್ಲ. ಅವರಿಗೆ ಇವರು ಕರೆ ಕೊಟ್ಟದ್ದರಿಂದ ಅವರು ಏನು ಹೇಳಿದರು, ನಾವು ನಿಮ್ಮ ಜೊತೆಗೆ ಬರ್ತೀವಿ ಅಂತ ಹೇಳಿದರು. ಸೊ ಅವರು ಬಂದು ನಮ್ಮ ಜೊತೆಗೆ ಕೂಡ್ಕೊಂಡ್ರು. ವಿಶಾಲ ಕರ್ನಾಟಕ ಆದಾಗಾಯಿತು. ಆಮೇಲೆ ಮಿಕ್ಕವ್ರನ್ನ ಕರೆದರು ಹನುಮಂತಯ್ಯನವರು. ಮಿಕ್ಕವ್ರು ಏನು ಹೇಳಿದ್ರು, ನಾವು ಬರೋಕ್ಕಾಗೋಲ್ಲ ಅಂದರು. ಯಾಕೆ ಬರೋಕ್ಕಾಗೋದಿಲ್ಲ ಅಂತಂದರೆ, ನೋಡಿ, ನಾವು ಒಂದು ಗುಲಾಮಗಿರಿಯಿಂದ ಹೊರಗೆ ಬಂದಿದ್ದೇವೆ, ನೀವು ಮತ್ತೊಂದು ಗುಲಾಮಗಿರಿಗೆ ನಮ್ಮನ್ನು ಎಳೆಯೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀರಿ. ಮಹಾರಾಜರ ಸರ್ಕಾರದಲ್ಲಿ ನಾವಿರಬೇಕು ಅಂತ ಅಪೇಕ್ಷೆ ಪಡ್ತೀವಿ, ನಾವು ಬರುವುದಿಲ್ಲ ಅಂತ ಹೇಳಿದರು. ಸೊ ಅದೊಂದು ಸ್ಟೇಲ್ಮೇಟಿಗೆ ಬಂತು. ಆವಾಗ ಚಳುವಳಿಗಳು ಜಾಸ್ತಿ ನಡೆದು, ಆಮೇಲೆ ಹನುಮಂತಯ್ಯನವರು ಪರವಾಗಿದ್ದಾರೆ ಅನ್ನೋದು ಅವರು ವ್ಯಕ್ತ ಮಾಡಿದ ಮೇಲೆ ಮತ್ತು ಅಸೆಂಬ್ಲಿನಲ್ಲಿ ಇದರ ಬಗ್ಗೆ ಚರ್ಚೆ ಆಗಿ ಎಲ್ಲ ಮಾಡಿದ ಮೇಲೆ ಅವರು ಕೊನೆಗೇನಾಯಿತು ಅಂದರೆ, ಮಹಾರಾಜರು ಸರ್ದಾರ್ ಪಟೇಲ್ರವರು ಅವ್ರನ್ನ ರಾಜಪ್ರಮುಖ ಅಂತ ಹೇಳಿ ಕರೆದು ಅವ್ರನ್ನ ಕೂರಿಸಿದರು. ಆಮೇಲೆ ಅವ್ರನ್ನ ಗವರ್ನರ್ ಅಂತ ಮಾಡಿ ಅವ್ರನ್ನ ಮದ್ರಾಸಿಗೆ ಗವರ್ನರ್ ಆಗಿ ಕಳಿಸ್ತಕ್ಕಂಥ ಏರ್ಪಾಡು ಮಾಡಿದರು. ಹೀಗಾಗಿ ಕರ್ನಾಟಕ ಆಯಿತು.
sardar ಪಟೇಲ್ ಅವರು ಭಾರತ ಮತ್ತು ಪಾಕಿಸ್ತಾನ ವಿಭಜನೆಯಾದಾಗ ಆ ನಿರಾಶ್ರಿತರಿಗೆ ಬಹಳ ಒಳ್ಳೆ ಸೌಕರ್ಯವನ್ನು ಮಾಡಿಕೊಡ್ತಾರೆ.
ಹೌದು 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 ಹೌದು. ನೆಹರು ಮತ್ತು ಪಟೇಲರಿಗೆ ಸಲ್ಲಬೇಕಾದಂಥ ಒಂದು ಇದು ಬಹಳ ಕಷ್ಟದ ಕಾಲ. ಆಗ ಅಲ್ಲಿಂದ ಅವರು ಓಡಿಸ್ತಾ ಇದ್ದಾರೆ, ಅವರ ಆಸ್ತಿಪಾಸ್ತಿಗಳನ್ನು ಕಿತ್ಕೊಂಡು ಅವರನ್ನ ಹೊಡೆದು ಬಡಿದು ಅವರ ಮಾನಭಂಗ ಮಾಡಿ ಎಲ್ಲರನ್ನೂ ಕಳಿಸ್ತಾ ಇದ್ದಾರೆ. ಅಲ್ಲಿ ಲೆಕ್ಕವಿಲ್ಲದ ಕಳಿಸಿದ್ದಾರೆ, ಅನೇಕರಿಗೆ ಕೊಲೆ ಮಾಡಿದ್ದಾರೆ. ಅವರೆಲ್ಲ ಸತ್ತುವೋ ಬದುಕಿದುವೋ ಅಂತ ಹೇಳಿ ಅವರು ಕದ್ದು ಮುಚ್ಚಿ ಆ ಕಡೆಯಿಂದ ಎಲ್ಲ ಬಂದುಬಿಟ್ಟಿದ್ದಾರೆ. ಇಲ್ಲಿ ಅಸಂಖ್ಯಾತ ಜನ ಬಂದು ಆ ಕಡೆಯಿಂದ ನಿರಾಶ್ರಿತರು ಬಂದಿದ್ದಾರೆ. ಅವರಿಗೆ ಬಹಳ ಕೋಪ ಇದೆ.
ಅವರಿಗೆ ಇಲ್ಲಿ ಸೌಕರ್ಯಗಳನ್ನು ಕೊಡದೇ ಇದ್ದರೆ ಅವರು ಕೆಂಡವಾಗಿ ಇರ್ತಕ್ಕಂಥ ಜನ. ಅಂಥ ಜನನ ಆಗ ಅವರನ್ನು ಸುಧಾರಿಸಿ ಅವರನ್ನ ಕುರುಕ್ಷೇತ್ರದಲ್ಲಿ ಅಲ್ಲಿ ಒಂದು ವಸತಿಯನ್ನು ಏರ್ಪಾಡು ಮಾಡಿ, ತಾತ್ಕಾಲಿಕ ವಸತಿಯನ್ನು ಅವರಷ್ಟು ಜನಕ್ಕೂ ಓಪನ್ ಮಾಡಿ ಅವ್ರನ್ನೆಲ್ಲ ಅಲ್ಲಿ ಇಟ್ಕೊಂಡು ಅವರಿಗೆ ಊಟ ತಿಂಡಿ ವ್ಯವಸ್ಥೆ ಎಲ್ಲವನ್ನು ಕೂಡ ಮಾಡಿದಂಥ ಒಂದು ಅದ್ಭುತವಾದ ಕೆಲಸವನ್ನು ಇವರಿಬ್ಬರು ಕೂಡಿ ಮಾಡ್ತಾರೆ. ಅದು ಬಹಳ ದೊಡ್ಡ ಕೆಲಸ ಅಂತ ನಾನು ಭಾವಿಸಿದೆ.
sardar vallabhbhai patel ಅವರನ್ನು ಬಹು ಹತ್ತಿರದಿಂದ ಕಂಡಿದ್ದ ವಿಪಿ ಮೆನನ್ ಅವರು ಸರ್ದಾರ್ ಅವರ ಕುರಿತು,
And watching him closely, I came to see how great Sardar Patel was in the arts of politics and government. It is no doubt true that he had to be stern on questions of discipline, and in his combined role as a party boss and a nation builder, the Sardar could not afford to be sentimental. But he never once sacrificed a principle to personality. He never once, to my knowledge, committed an act of injustice. He had no vanity and no greed. This he has done, a duty duly performed without expectation of any reward, as a true karma yogi.
ಅವರ ಪತ್ನಿ ಝವೇರ್ಬಾ ಪಟೇಲ್, ಮಕ್ಕಳು ಮಣಿಬೆನ್ ಹಾಗೂ ದಹ್ಯಾಭಾಯಿ. 1991ರಲ್ಲಿ ಮರಣೋತ್ತರವಾಗಿ ಸರ್ದಾರ್ ಪಟೇಲರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು. 2014ರಿಂದ ಅವರ ಜನ್ಮದಿನವನ್ನು ರಾಷ್ಟ್ರೀಯ ಏಕತಾ ದಿವಸವಾಗಿ ಆಚರಿಸಲಾಗುತ್ತಿದೆ.
ಸ್ವತಂತ್ರ ಅಮರವಾಗಲಿ, ಸ್ವತಂತ್ರ ಅಮರವಾಗಲಿ, ಸ್ವತಂತ್ರ ಅಮರವಾಗಲಿ.
ಅಖಂಡ ಭಾರತದ ನಿರ್ಮಾತೃ sardar ಪಟೇಲ್ ನುಡಿಚಿತ್ರ ಕೇಳಿದಿರಿ. ನಿರ್ಮಾಣ ನೂತನ ಎಸ್ ಕದಂ.